ಪ್ರಿಯ ಯೇಸುವೇ ನನ್ನ ಒಡೆಯನೇ, ನಾ ಬಾಳುವೆ ನಿನಗಾಗಿಯೇ.
ಪ್ರಿಯ ಯೇಸುವೇ ನನ್ನ ಒಡೆಯನೇ, ನಾ ಬಾಳುವೆ ನಿನಗಾಗಿಯೇ.
ಪ್ರೀತಿಯ ಬಗ್ಗೆ ಸಿನಿಮಾಗಳಲ್ಲಿ ನೋಡುವಾಗ ಉತ್ತಮ ಮನೋರಂಜನೆ ಸಿಗುತ್ತದೆ. ಆದರೆ ನಮ್ಮ ದೈನಂದಿನ ಜೀವನದಲ್ಲಿ ನಿಜವಾಗಿ ಪ್ರೀತಿಸುವುದು ಕಷ್ಟ. ಯಾವುದು ನಮಗೆ ಕಷ್ಟವೋ ಅದನ್ನೇ ಪ್ರಭು ಕ್ರಿಸ್ತರು ಮಾಡಿ ತೋರಿಸಿದರು. ಶಿಲುಬೆಯಿಂದ ಎಲ್ಲರನ್ನೂ ಪ್ರೀತಿಸಿದರು. ನಮ್ಮ ಜೀವನದಲ್ಲಿ ಮಗುವನ್ನು ನಾವೆಲ್ಲರೂ ಪ್ರೀತಿಸುತ್ತೇವೆ. ಕ್ರಿಸ್ತರು ಮಗುವಾಗಿ ಬರುವಾಗ ನಾವು ಆ ಕಂದನನ್ನು ಪ್ರೀತಿಸೋಣ. ಆ ಕಂದನನ್ನು ಪ್ರೀತಿಸುವಂತೆ ನಮ್ಮ ನೆರೆಹೊರೆಯವರನ್ನು ಪ್ರೀತಿಸಲು ಪ್ರಯತ್ನಿಸೋಣ. ಪ್ರೀತಿಸುವ ಭರವಸೆಯೊಂದಿಗೆ ಕ್ರಿಸ್ತ ಜಯಂತಿಗೆ ಅಂತಿಮ ಸಿದ್ಧತೆಯನ್ನು ಕೈಗೊಳ್ಳೋಣವೇ?
ಪ್ರಿಯ ಯೇಸುವೇ ನನ್ನ ಒಡೆಯನೇ, ನಾ ಬಾಳುವೆ ನಿನಗಾಗಿಯೇ.
ಪ್ರಿಯ ಯೇಸುವೇ ನನ್ನ ಒಡೆಯನೇ, ನಾ ಬಾಳುವೆ ನಿನಗಾಗಿಯೇ.
ಪ್ರಿಯ ಯೇಸುವೇ ನನ್ನ ಒಡೆಯನೇ, ನಾ ಬಾಳುವೆ ನಿನಗಾಗಿಯೇ.
ಪ್ರಿಯ ಯೇಸುವೇ ನನ್ನ ಒಡೆಯನೇ, ನಾ ಬಾಳುವೆ ನಿನಗಾಗಿಯೇ.